ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಹತ್ರದಲ್ಲೇ ಇದೆ. ಇಪ್ಪತ್ತಾರನೇ ತಾರೀಕು ಸೋಮವಾರ ನಾವು ಆಚರಣೆ ಮಾಡ್ತೇವೆ. ಅಂದು ನಾವು ಕೆಲವೊಂದು ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬಂದು ಪೂಜೆ ಮಾಡೋದ್ರಿಂದ ಕೃಷ್ಣ ಜನ್ಮಾಷ್ಟಮಿಯ ದಿವಸ ನಮಗೆ ಕೃಷ್ಣ ಅನುಗ್ರಹ ಹೆಚ್ಚಾಗಿ ಪಡೆಯಬಹುದು. ಅಂದರೆ ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ವಾಸ್ತುದೋಷ ಪರಿಹಾರ ಆಗಿರ್ಬೋದು, ಹಾಗೆ ಒಂದು ಕಾಳಸರ್ಪ ದೋಷಗಳನ್ನು, ಹೀಗೆ ಕೆಲವೊಂದು ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೋಬೋದು. ಬನ್ನಿ, ಅವೆಲ್ಲ ಯಾವ ವಸ್ತುಗಳು ಅಂತೇಳಿ ಈಗ ನಾವು ತಿಳಿದುಕೊಳ್ಳೋಣಂತೆ.
ನವಿಲುಗರಿ ನವಿಲುಗರಿ ಬಗ್ಗೆ ಪ್ರತಿಯೊಬ್ಬರು ಕೂಡ ಗೊತ್ತೇ ಇದೆ, ಕೃಷ್ಣನಿಗೆ ತುಂಬಾ ಪ್ರಿಯವಾದದ್ದು ಅಂತೇಳಿ. ಹಾಗಾಗಿ ನೀವು ಈ ಕೃಷ್ಣ ಜನ್ಮಾಷ್ಟಮಿ ಎಂದು ನವಿಲುಗರಿಯನ್ನು ತೆಗೆದುಕೊಂಡು ಬಂದು ನೀವು ಪೂಜೆಗಿಟ್ಟು ಪೂಜೆ ಮಾಡಿದಾಗ ನಿಮ್ಮಲ್ಲಿರುವಂಥ ಕೆಲವೊಬ್ಬರಿಗೆ ಕಾಳಸರ್ಪ ದೋಷ ಇದ್ದರೆ ಅದು ಕೂಡ ಪರಿಹಾರ ಆಗುತ್ತೆ. ಜೊತೆಲಿ ಕೃಷ್ಣನ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೆಕ್ಸ್ಟು ಮತ್ತೊಂದು ಕೊಳಲು. ಕೃಷ್ಣ ಜನ್ಮಾಷ್ಟಮಿ ನಾವು ಆಚರಣೆ ಮಾಡಬೇಕು ಅಂತಂದರೆ ಕೊಳಲನ್ನಿಟ್ಟು ನಾವು ಮಾಡಲೇಬೇಕು, ಇಲ್ಲ ಅಂತಂದರೆ ಪೂಜೆ ಅಪೂರ್ಣ ಆಗುತ್ತೆ. ಹಾಗಾಗಿ ನಾವು ಕೃಷ್ಣನ ಕೊಳಲನ್ನು ತೆಗೆದುಕೊಂಡು ಬಂದು ಪೂಜೆಗಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ಗಂಡ ಹೆಂಡತಿಯ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾರು ಇತ್ತು ಅಂತ ಅಂದರೂ ಕೂಡ ಅದು ಕೂಡ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಯಾವುದೇ ರೀತಿಯ ಒಂದು ಕೆಟ್ಟದ್ದು ಆಗಿರ್ಬೋದು ಅಥವಾ ನಿಮ್ಮ ಮನೇಲಿ ಏನಾದರೂ ಒಂದು ಕೆಟ್ಟ ಘಟನೆಗಳು ನಡೀತಾ ಇರುತ್ತೆ, ಪ್ರತಿಯೊಂದನ್ನು ಕೂಡ ನಿಮ್ಮಲ್ಲಿ ಅದು ಪರಿಹಾರ ಮಾಡುವಂಥ ಶಕ್ತಿ ಆ ಕೊಳಲಿಗಿರುತ್ತೆ. ಹಾಗಾಗಿ ಆದಷ್ಟು ನೀವು ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿನದಂದು ತೆಗೆದುಕೊಂಡು ಬಂದು ಅದು ರೆಗ್ಯುಲರ್ ಆಗಿ ನಿಮ್ಮ ಮನೇಲಿ ಇಡ್ತಾ ಬನ್ನಿ. ನಿಮ್ಮ ನಿಮಗೆ ಅದರ ಬದಲಾವಣೆಗಳು ಗೊತ್ತಾಗ್ತಾ ಹೋಗುತ್ತೆ. ನಿಮಗೆ ತುಂಬಾ ನಿಮ್ಮ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ನೆಕ್ಸ್ಟು ಹಸುಗಳು. ಹಸು ಅವತ್ತಿನ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನೀವು ಹಸುವಿನ ಪೂಜೆ ತುಂಬಾ ಪ್ರಮುಖವಾದದ್ದು. ಅವತ್ತಿನ ದಿವಸ ನೀವು ಹಸುವಿನ ಪೂಜೆ ಮಾಡಲೇಬೇಕಾಗತ್ತೆ. ಹಸು ಕರು ಇಬ್ಬ ಎರಡೂ ಪೂಜೆನೂ ಮಾಡಬೇಕಾಗತ್ತೆ. ಜೊತೆಯಲ್ಲಿ ಹಸು ಮತ್ತು ಕರು ಇರುವಂತಹ ವಿಗ್ರಹವನ್ನು ನೀವು ತೆಗೆದುಕೊಂಡು ಬಂದು ಕೃಷ್ಣ ಜನ್ಮಾಷ್ಟಮಿ ಎಂದು ನೀವು ಪೂಜೆ ಮಾಡೋದ್ರಿಂದ ಯಾರಿಗೆಲ್ಲ ಮಗು ಇರೋದಿಲ್ವೋ ಅವರಿಗೆ ಮಗು ಕೂಡ ಆಗುತ್ತೆ. ಜೊತೆಯಲ್ಲಿ ಒಂದು ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಹಸು ಕರು ಇರುವಂಥ ವಿಗ್ರಹವನ್ನು ನೀವು ಜನ್ಮಾಷ್ಟಮಿಯ ದಿನದ ತಂದು ಅವತ್ತಿನ ದಿವಸ ಪೂಜೆ ಮಾಡಿ ಅದರ ನಂತರ ನೀವು ನಿರಂತರವಾಗಿ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಮತ್ತೊಂದು ವಿಶೇಷವಾದ ದೀಪಾರಾಧನೆ ಮಾಡಬೇಕು. ಏನಪ್ಪ ಅಂತಂದರೆ ಪಂಚಗವ್ಯ ದೀಪಾರಾಧನೆ. ನಾನು ನಿಮಗೆ ಆಲ್ರೆಡಿ ಪಂಚಗವ್ಯ ದೀಪಾರಾಧನೆ ಯಾವ ರೀತಿ ಮನೇಲಿ ನೀವು ರೆಡಿ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಕೂಡ ಅವತ್ತಿನ ದಿವಸ ಪಂಚಗವ್ಯ ದೀಪಾರಾಧನೆ ಮಾಡಿ ನಿಮಗೆ ತುಂಬಾ ಒಂದು ಒಳ್ಳೆಯದಾಗುತ್ತೆ. ಹಾಗೆ ಮತ್ತೊಂದು ಕಮಲದ ಬೀಜದ ಹಾರ, ಅದನ್ನು ಕೂಡ ನೀವು ಅವತ್ತಿನ ದಿವಸ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು, ಅಂದರೆ ಹಿಂದಿನ ದಿವಸನೇ ಪ್ರತಿಯೊಂದು ವಸ್ತುಗಳು ತೆಗೆದುಕೊಂಡು ಬಂದು ನೀವು ಕೃಷ್ಣ ಜನ್ಮಾಷ್ಟಮಿಯ ದಿವಸ ಆಚರಣೆ ಮಾಡ್ಬೋದು. ಆ ರೀತಿ ಕಮಲದ ಬೀಜದ ಹಾರವನ್ನು ತೆಗೆದುಕೊಂಡು ಬಂದು ನೀವು ಕೃಷ್ಣನಿಗೆ ಹಾಕ್ಬಿಟ್ಟು ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಕೃಷ್ಣನ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೊಂದು ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ, ಯಾರಿಗೆಲ್ಲ ತುಂಬ ಅಂದರೆ ತುಂಬಾ ಹಣದ ಸಮಸ್ಯೆ ಇರುತ್ತೆ, ಸಾಲನೇ ತೀರ್ತನೇ ಇರೋದಿಲ್ಲ ಅಂತ ಅಂದ್ಕೊಳ್ಳೋರು ಕೃಷ್ಣ ಜನ್ಮಾಷ್ಟಮಿ ಎಂದು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಹಳದಿ ಹೂವು ಅಂದರೆ ಸೇವಂತಿಗೆ ಆಗಿರ್ಬೋದು, ಹಳದಿ ಹೂವು ಮತ್ತು ಅದ್ರ ಜೊತೆಲೆ ಒಂದು ತುಳಸಿ ಮಾಲೆಯನ್ನು ಕೂಡ ತೆಗೆದುಕೊಂಡೋಗಿ ಅರ್ಪಿಸೋದ್ರಿಂದ ನಿಮ್ಮಲ್ಲಿರುವ ಕಷ್ಟಗಳು ಕಡಿಮೆ ಆಗಿ ನಿಮ್ಮಲ್ಲಿ ಹಣದ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅದು ಜಸ್ಟ್ ನೀವು ಒಂದು ದಿವಸ ಮಾಡುವಂಥದ್ದಲ್ಲ, ನೀವು ಪ್ರತಿನಿತ್ಯನೂ ಅಟ್ಲೀಸ್ಟ್ ವೀಕ್ಲಿ ಒಂದ್ಸರಿನಾದರೂ ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ನೀವು ಅದನ್ನು ಕೊಡ್ತಾ ಬನ್ನಿ, ನಿಮ್ಮಲ್ಲಿ ಒಂದು ಬದಲಾವಣೆಗಳು ಆಗ್ತಾ ಹೋಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ದಿವಸ ಒಂದು ವಿಶೇಷವಾಗಿ ನೀವು ಕಾಳಸರ್ಪ ದೋಷದಿಂದ ಮುಕ್ತಿ ಹೊಂದಲು, ಜೊತೆಯಲ್ಲಿ ಒಂದು ಹಣದ ಸಮಸ್ಯೆ ಕೂಡ ಬಗೆಹರಿಸಿಕೊಳ್ಳಲು, ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಸೌಖ್ಯತೆ ನೆಮ್ಮದಿ ಹೆಚ್ಚಾಗಲು ಏನೆಲ್ಲ ವಸ್ತುಗಳನ್ನು ಅವತ್ತಿನ ದಿವಸ ನೀವು ಮನೆಗೆ ತರ್ಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ತೆಗೆದುಕೊಂಡು ಬಂದು ಎಲ್ಲರೂ ಅವತ್ತಿನ ದಿವಸ ಇಟ್ಟು ಪೂಜೆ ಮಾಡಿ. ಅದ್ರ ಜೊತೆಲೆ ಗೋವಿನ ಪೂಜೆಯನ್ನು ಮರೆಯೋದಕ್ಕೆ ಹೋಗಬೇಡಿ, ಅದು ತುಂಬಾ ಮುಖ್ಯವಾದದ್ದು. ಹಾಗೆ ಗೋವಿಗೆ ನೀವು ಅವತ್ತಿನ ದಿವಸ ಅವಲಕ್ಕಿ ಬೆಲ್ಲವನ್ನು ಕೂಡ ತಿನ್ನಿಸೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ನೀವು ಪರಿಹಾರ ಮಾಡ್ಕೋಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.